ಆಗಿಲ್ಲ ನೆಪ ಹೇಳಿಕೊಂಡು ಅರ್ಧ ಕೂಲಿ ಕೊಡ್ತಕ್ಕಂಥದ್ದನ್ನ ನಡೆಸಿದ್ದಾರೆ. ನಾವು ದುಡಿಯೋರಿಗೆ ಒಂದು ರೀತಿ ನೋಡ್ತಿದ್ದಾರೆ, ದುಡಿಲಾರದೆ ಇರುವಂತವ್ರಿಗೂ ಸಹ ಒಂದು ರೀತಿ ನೋಡ್ತಕ್ಕಂಥದ್ದನ್ನ ಪುಡಾರಿ ಪುಂಡರಿಗೆ, ಲೂಟಿಕೋರರಿಗೆ ಅವರಿಗೆ ಎನ್ ಎಂ ಎಂ ಎಸ್ ಬೇಕಾಗಿಲ್ಲ. ಇಲ್ರಿ, ಅವರು ಹತ್ತೊಂಬತ್ತು ಜನಕ್ಕಿಂತ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಎಲ್ಲರಿಗೂ ಮನೆ ಭೂಮಿ ನಿವೇಶನ ಸಿಗಲೇಬೇಕು, ಸಾಗುವಳಿ ರೈತರಿಗೆ ಪಟ್ಟ ಕೊಡಲೇಬೇಕು, ಸಾಗುವಳಿ ಭೂಮಿಗೆ ಪಟ್ಟ ಕೊಡಲೇಬೇಕು, ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕ ಜಾರಿ ಮಾಡಲೇಬೇಕು, ವರ್ಷದಲ್ಲಿ ಎರಡು ನೂರು ದಿನ ಕೆಲಸ, ದಿನಕ್ಕೆ ಆರುನೂರು ರೂಪಾಯಿ ಕೂಲಿ ಕೊಡಲೇಬೇಕು. ನಿಮ್ಮ ದನಿ ವಿಧಾನಸೌಧಕ್ಕೆ ಮುಟ್ಟಬೇಕು ಜೋರಾಗಿ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ. ಬಂಧುಗಳೇ, ಇಲ್ಲಿವರೆಗೂ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ ಯು ಬಸವರಾಜ್ ಅವರು ಹಲವಾರು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಮುಂಜಾನೆ ಎದ್ದು ನಾ ಯಾರ್ಯಾರ ನೆನೆಯಲಿ, ಮುಂಜಾನೆ.
ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಹೆಣ್ಮಕ್ಳು ಆರೋಗ್ಯ ಸರಿ ಇಲ್ಲ ಅಂದರೂ ಕರ್ಕೊಂಡು ಬಂದಿದ್ದೀರಾ, ಭಾಳಷ್ಟು ಶ್ರಮ ಪಡ್ತಾ ಇದ್ದೀರಾ. ಹೇಳಿ, ನಿಮ್ಮ ಬೇಡಿಕೆಗಳು ಸರ್ಕಾರಕ್ಕೆ ಏನಿಟ್ಟಿದ್ದೀರಾ, ಮನವಿಗಳು ನಿಮ್ಮ ಸರ್ಕಾರಕ್ಕೆ ಸಿದ್ದರಾಮಯ್ಯನವ್ರಿಗೆ ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀರಾ ಹೇಳಿ.
ಸರ್, ನಾವು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸರ್ನ ಕೇಳೋದು ಒಂದೇ ಮಾತು. ನಮ್ಮಲ್ಲಿ ನಾ ನಾವು ಅಲ್ಗೂರಿಂದ ಬಂದಿದ್ದೀವಿ. ನಾವು ಕೇಳ್ಕೊಂತ ಇರೋದು ಏನಂದ್ರೆ, ಒಂದು ಮನೆಯಲ್ಲಿ ನಾಲ್ಕು ಭಾಗ ಆಗಿದೆ, ಅಂಥವ್ರಿಗೆ ಸೈಟ್ ಹಂಚಿಕೆ ಮಾಡಲೇಬೇಕು. ಮತ್ತೆ ನಾವು ಬೆಳೀತಾ ಇರೋ ಭೂಮಿನ ಗೋಮಾಳ ಅಂತ ಹೇಳಿ ಸರ್ಕಾರ ತಗೊಂಡಿದ್ದಾರೆ, ಅದನ್ನ ನಮಗೆ ವಾಪಸ್ ಕೊಡಬೇಕು ಅಂತ ಕೇಳ್ಕೊಂತ ಇದೀವಿ. ಮತ್ತೆ ನರೇಗಾ ಕೂಲಿನಲ್ಲಿ ನಮಗೆ ವರ್ಷಕ್ಕೆ ಇನ್ನೂರು ದಿನ ಕೆಲಸ ಕೊಡಬೇಕು, ಆರ್ನೂರು ರೂಪಾಯಿ ಪೇಮೆಂಟ್ ಕೊಡಬೇಕು. ಯಾಕೆಂದ್ರೆ ಎಲ್ಲ ಮಹಿಳೆಯರು ಕೂಡ ತುಂಬಾ ಕಷ್ಟಪಟ್ಟು ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ತುಂಬಾ ಕಷ್ಟಪಟ್ಟು ಎಲ್ಲರೂ ಜೀವ ಕಳ್ಕೊಂತ ಪರಿಸ್ಥಿತಿ ಬಂದು ನಿಂತಿರೋದ್ರಿಂದ ಈ ಸರ್ಕಾರದವರು ನಮ್ಮ ಮೇಲೆ ಯಾವುದೇ ರೀತಿ ಗಮನ ತಗೊಂತಾ ಇಲ್ಲ. ಅದರಿಂದ ಅದಕ್ಕೋಸ್ಕರ ನಾವು ಕೇಳ್ಕೊತಾ ಇರೋದೇನು ಅಂದ್ರೆ, ಮುಖ್ಯಮಂತ್ರಿ ಸಾಹೇಬ್ರನ್ನ ನೋಡಿ ಸಾಹೇಬ್ರೆ, ನಮ್ಮ ಓಟ್ ಹಾಕ್ಸ್ಕೊಂಡ್ರಿ, ದಯವಿಟ್ಟು ಇದೇ ತರ ನಮ್ಮ ಕಷ್ಟಕ್ಕೆ ನೀವು ಸ್ಪಂದಿಸಿ. ನೀವು ಸ್ಪಂದಿಸ್ಲಿಲ್ಲ ಅಂದ್ರೆ ಈ ಸಲ ನೀವೇನೋ ಗ್ಯಾರಂಟಿ ಕೊಟ್ಟು ನಮ್ಮನ್ನ ಮೋಸ ಮಾಡಿದ್ರಿ. ನಾವು ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ನಿಮ್ಮ ಸರ್ಕಾರ ಇಳಿಸೋದಕ್ಕೆ ಮಹಿಳೆಯರೇ ಮುಂದಾಗಿರ್ತೀವಿ ಅಂತ ಇದ್ರ ಈ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀವಿ.
ಅಮ್ಮ, ನಿಮ್ಮ ಹೆಸರು, ನೀವು ಯಾವ ಊರಿಂದ ಬಂದಿದ್ದೀರಾ?
ನಾವು ಕುಂತೂರು ಲಕ್ಷ್ಮಿ ಅಂತ ಹೇಳಿ, ಅಲಗೂರು ಹೋಬಳಿ ವಲಯ ಸಮಿತಿ ಅಧ್ಯಕ್ಷರು, ಕ- ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕರ ಸಂಘದಿಂದ.
ಧಿಕ್ಕಾರ, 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 ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.